ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ ದಿನೇ ರಥಸಪ್ತಮಿ. ಶ್ರೀಮತಿ ಯಶೋಧಾ ಪ್ರಕಾಶ್. ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ ದಿನ ರಥಸಪ್ತಮಿ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ತಿಳಿಸಿದರು. ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ರಥಸಪ್ತಮಿಯ ಪ್ರಯುಕ್ತ ಆಯೋಜಿಸಿದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ರಥಸಪ್ತಮಿಯ ದಿನ ಸೂರ್ಯನು 7 ಕುದುರೆಗಳ ಮೇಲೇರಿ ಬರ್ತಾನೆ. ಈ 7 ಕುದುರೆಗಳು ವಾರದ 7 ದಿನಗಳನ್ನು, 7 ಧಾತುಗಳನ್ನು ಮತ್ತು ನಮ್ಮ ಶರೀರದಲ್ಲಿನ 7 ಚಕ್ರಗಳನ್ನು ಸೂಚಿಸುತ್ತವೆ. ಸೂರ್ಯನಿಂದ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ದೊರೆಯುತ್ತದೆ. ಅಲ್ಲದೆ ಸೂರ್ಯನು ಪ್ರತ್ಯಕ್ಷ ದೇವರಾಗಿದ್ದು ಮಾನವ ಜಗತ್ತು ಮತ್ತು ಪ್ರಕೃತಿಯ ಮೇಲೆ ಅಪಾರ ಪ್ರಭಾವ ಬೀರಿದ್ದು ಅವನ ಆರಾಧನೆಗೆ ಮೀಸಲಾದ ದಿನವೇ ರಥಸಪ್ತಮಿ ಅಂತ ಇದರ ಮಹತ್ವದ ಬಗ್ಗೆ ತಿಳಿಸಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿ ಸುತ್ತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವಿನೋದಮ್ಮ, ಗೀತಾಲಕ್ಷ್ಮಿ, ವಿಜಯಲಕ್ಷ್ಮಿ, ಜ್ಯೋತಿ, ಸುಮಿತ್ರಮ್ಮ, ಸುಮಂಗಲಮ್ಮ, ಸರಸ್ವತಿ, ಭಾಗ್ಯಲಕ್ಷ್ಮಿ, ಚಂದ್ರಕಲಾ, ಶ್ರೀಮತಿ ಮಾಣಿಕ್ಯ, ಸತ್ಯನಾರಾಯಣ್, ಕವಿತಾ, ಶಾಂತಮ್ಮ, ಯತೀಶ್ ಸಿದ್ದಾಪುರ್, ಶಾರದಮ್ಮ, ಸಂಗೀತ, ರಶ್ಮಿ, ರಮೇಶ್, ವೀರಮ್ಮ, ಶೈಲಜಾ, ಕೆಎಸ್ ವೀಣಾ, ಕೃಷ್ಣವೇಣಿ, ಜಯಶೀಲಮ್ಮ, ಲೀಲಾವತಿ, ದ್ರಾಕ್ಷಾಯಣಿ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಸಿದ್ದಾಪುರ್.
ಶಬ್ದಾತ್ಮಿಕಾ ಸುವಿಮಲಜುಷಾದಿದಾನಂ ಉದ್ಗೀತರಮ್ಯಪದಪಾಠವತಾಂಚ ಸಾಮ್ನಾ ದೇವಿ ತ್ರಯೀ ಭಗವತಿ ಭವಭಾವನಾಯ ವಾರ್ತಾಸಿ ಸರ್ವಜಗತಾಂ ಪರಮಾತಿಹಂತ್ರಿ ಮೇಧಾಸಿ ದೇವಿ ವಿದಿತಾಖಿಲಶಾಸ್ತ್ರಸಾರ ದುರ್ಗಾಸಿ ದುರ್ಗಭವಸಾಗರನೌರಸಂಗ ಶ್ರೀಕೈಟಭಾರಿ ಹೃದಯೈಕಕೃತಾದಿವಾಸ ಗೌರಿ ತ್ವಮೇವ ಶಶಿಮೌಳಿ ಕೃತಪ್ರತಿಷ್ಠಾ ಈಶಸ್ರಹಾಸಮಮಲಂ ಪರಿಪೂರ್ಣಚಂದ್ರ ಭಾನುಕಾರಿತನಕೋತ್ತಮಕಾಂತಿಕಾಂತಂ.
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ. ಢಮ ಢಮ ಡಮರು ಭಜೆ ಶಂಕರ ಗಣ ಗಣ ಘಂಟಾ ಭಜೆ. ಢಮ ಢಮ ಡಮರು ಭಜೆ ಶಂಕರ ಗಣ ಗಣ ಘಂಟಾ ಭಜೆ. ಭೋಲೋನಾಥ ಶಂಭೋ ಶಂಕರ ಗೌರೀನಾಥ ಶಂಭೋ. ಭೋಲೋನಾಥ ಶಂಭೋ ಶಂಕರ ಗೌರೀನಾಥ ಶಂಭೋ. ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ. ಶಂಕರ ಶಿವ ಶಂಕರ ಶಿವ ಶಂಭೋ ಮಹಾದೇವ. ಶಿವ ಶಂಭೋ ಮಹಾದೇವ. ಶಂಭೋ ಶಂಕರ ಮಹಾದೇವ. ಸಾಂಬ ಸದಾ ಶಿವ ಗೌರೀಶ. ಶಂಭೋ ಶಂಕರ ಮಹಾದೇವ.
ಸಾಂಬ ಸದಾ ಶಿವ ಗೌರೀಶ.
ದೇವ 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 ಮಹಾದೇವ. ದೇವ ದೇವ ಗೌರೀಶ. ದೇವ ದೇವ ಮಹಾದೇವ. ದೇವ ದೇವ ಗೌರೀಶ. ದೇವ ದೇವ ಗೌರೀಶ. ದೇವ ದೇವ ಗೌರೀಶ.
ಅಷ್ಟೇ ವಾತ್ಸಲ್ಯದಿಂದ ಅವ್ರಿಗೆಲ್ಲ ಕಟ್ಟಿ ಕೊಟ್ಟು ಕಳಿಸೋದು. ಅಲ್ಲಿ ಮುಂದೆ ಕೊಯಾಲ್ಪಾರದಲ್ಲಿ ಒಂದು ಆಶ್ರಮ ಇರುತ್ತೆ. ಆ ಆಶ್ರಮದಲ್ಲಿ ಸಣ್ಣವನು ಕೇದಾರನಾಥ ಅಂತ ಒಬ್ಬ ಭಕ್ತ ಇರ್ತಾನೆ. ಅವನು ಮುಂದೆ ಸನ್ಯಾಸ ಆಗ್ತಾನೆ. ಅವನಿಂದಲೇ ಅದು ಕೊಯಾಲ್ಪಾರದ ಆಶ್ರಮ ನಡೀತಾ ಇತ್ತು. ಆ ದಿನಗಳಲ್ಲಿ ಕೊಯಾಲ್ಪಾರ ಆಶ್ರಮದ ಆರ್ಥಿಕ ಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆಶ್ರಮದ ನಿರ್ವಹಣೆಗಾಗಿ ಭಕ್ತರು ಬಹಳಷ್ಟು ದುಡಿದು ಹಣ ಗಳಿಸಬೇಕಿತ್ತು. ಆದ್ದರಿಂದ ಜಯರಾಮ್ ಬಾಟಿಗೆ ತರಕಾರಿಯನ್ನು ಕಳಿಸಿದರೆ ಆ ಹೊರೆ ಹೊರುವುದಕ್ಕೆ ಕೂಲಿಯಾಳನ್ನು ನೇಮಿಸಲು ಸಾಧ್ಯವಿರಲಿಲ್ಲ. ಆ ಭಕ್ತರಲ್ಲೇ ಒಂದಿಬ್ಬರು ತಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿದ ಮೇಲೆ ಸಂತೆಯಲ್ಲೋ ತೋಟಗಳಲ್ಲೋ ತರಕಾರಿಯನ್ನು ಕೊಂಡು ಜಯರಾಮ್ ಬಾಟಿಗೆ ತಾವೇ ಹೊತ್ತು ತರುತ್ತಿದ್ದರು. ಆಗಿನ ಕಾಲದಲ್ಲಿ ಎಷ್ಟು ಒಂದು ಕಷ್ಟ ಇತ್ತು ಅಂದರೆ, ಈಗ ಅಲ್ಲಿಂದ ತರಕಾರಿ ತಗೊಂಡ್ಬರ್ಬೇಕಂದ್ರೆ ಈಗ ಆಟೋನು ಇನ್ನೂ ಯಾವ್ದ್ರಲ್ಲಿ ತರಬೇಕಂದ್ರೆ ಅವ್ರಿಗೆ ಬಾಡಿಗೆ ಕೊಡ್ಬೇಕಲ್ಲ, ಅಷ್ಟು ಒಂದು ಹಣ ಕೊಡೋಕ್ಕೂ ಅವರು ಆಸ್ತಿನಲ್ಲಿರ್ಲಿಲ್ಲ. ಹಂಗಾಗ್ಬಿಟ್ಟು ಅವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು, ಊರಿನ ಮನೆದು ತೋಟದ್ದು ಎಲ್ಲನ, ಆಮೇಲೆ ಅವರೇ ಹೊತ್ಕೊಂಬಂದು ಕೊಟ್ಟೋಗಾರಂತೆ. ಈಗ ನಗರಂಗೆರೆಗೆ ನಮ್ಮ ಚಳ್ಳಕೆರೆಗೆ ದೂರ ಅಲ್ಲ, ಅಲ್ಲಿಂದ ಆಟೋ ಬರ್ಬೇಕಂದ್ರೆ ದುಡ್ಡು ಕೊಡಲೇಬೇಕು. ಈಗ ಜಾಸ್ತಿ 50-100 ಅಲ್ಲ, ಆಗಿನ ಕಾಲದಾಗ 10-20 ಕೊಡ್ಬೇಕಾ, ಅಷ್ಟನ್ನು ಕೊಡೋಷ್ಟು ಶಕ್ತಿ ಇರಲಿಲ್ಲ ಭಕ್ತರಿಗೆ. ಹಂಗಾಗಿ ತಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿಸಿ ಮನೆ ಹೊಲದ ಕೆಲಸ ಮುಗಿಸಿ ಮತ್ತೆ ಅವನ್ನ ಹೊತ್ತು ತಗೊಂಬಂದು ಶ್ರೀಮಠಕ್ಕೆ ಕೊಟ್ಟು ಹೋಗೋರು ಜಯರಾಮ್.
ವಿಶ್ವಸ್ಯೋಪರದೌ ಶಕ್ತಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಹಂಸಯುಕ್ತ ವಿಮಾನಸ್ಥೆ ಬ್ರಹ್ಮಾಣಿ ರೂಪಧಾರಿಣಿ ಕೌಶಾಂಬಕ್ಷರಿಯೇ ದೇವಿ ನಾರಾಯಣಿ ನಮೋಸ್ತುತೆ. ತ್ರಿಶೂಲಚಂದ್ರಾಣಿಧರೆ ಮಹಾವೃಷಭವಾಹಿನಿ ಮಾಹೇಶ್ವರಿ ಸ್ವರೂಪೇಣ ನಾರಾಯಣಿ ನಮೋಸ್ತುತೆ. ಮಯೂರಮುಕುಟಭೃತೆ ಮಹಾಶಕ್ತಿಧರೆ ನಗೆ ಕೌಮಾರಿ ರೂಪ ಸಂಸ್ಥಾನೆ ನಾರಾಯಣಿ ನಮೋಸ್ತುತೆ.